ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಇಂಟೀರಿಯರ್ ಅಂಡ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೆಳ್ಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ PVC ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. UPVC ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ 9845388724, ಮತ್ತೊಂದು 7026688076, ಮಗದೊಂದು 99721811.
ಚಿಂತಾಮಣಿ ನಗರದ ನೆಕ್ಕುಂದಪೇಟೆಯ ಭಜನೆ ಮಂದಿರ ದೇವಾಲಯದ ಬಳಿ NK ಬಾಯ್ಸ್ ಯುವಕರ ಬಳಗದಿಂದ ಗಣೇಶ ಮತ್ತು ದಸರಾ ಹಬ್ಬದ 5ನೇ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡುತ್ತಿದ್ದಾರೆ. ದಸರಾ ಹಬ್ಬದ ಅಂಗವಾಗಿ NK ಬಾಯ್ಸ್ ಯುವಕರ ಬಳಗ ದುರ್ಗಾಮಾತೆ, ಗಣೇಶ ಹಾಗೂ ವೆಂಕಟರಮಣ ಸ್ವಾಮಿಯವರ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ 9 ದಿನಗಳ ಕಾಲ ವಿಶೇಷ ಪೂಜೆಗಳನ್ನು ನಡೆಸಲಿದ್ದು, ಪ್ರತಿನಿತ್ಯ ಸಂಜೆ 6 ಗಂಟೆಯಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳ ಜೊತೆಗೆ ತೀರ್ಥ ಪ್ರಸಾದ ವಿನಿಯೋಗ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗುವಂತೆ NK ಬಾಯ್ಸ್ ಯುವಕರ ಬಳಗ ಮನವಿ ಮಾಡಿದ್ದಾರೆ.
ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾಯಿಯ ಕೃಪೆಗೆ ಪಾತ್ರರಾಗಿ.
ఆయన బాడ్మా ఆయన.
ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಓಂ ವೇದಾದೋತ್ಪನ್ನ ಪ್ರೋಕ್ತ ವೇದಾಂತೇನ ಪ್ರತಿಷ್ಠಿತ.
ರಕ್ಷಿಸುವವಳು ನೀನೇ, ಶಿಕ್ಷಿಸುವವಳು ನೀನೇ, ರಕ್ಷಿಸುವವಳು ನೀನೇ, ಶಿಕ್ಷಿಸುವವಳು ನೀನೇ. ಅಣು ಅಣುವೆಲ್ಲ, ಅಣು ಅಣುವೆಲ್ಲ ತುಂಬಿದೆ ನೀನು, ವರವನು ಕರುಣಿಸು ಕಾಮಧೇನು. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ.
एकदा ब्रह्मणमुपहरते एकदेव यजमानायस्तेजो ददाति सन्दृष्टं धनमुभयं समाकृतमस्मभ्यं दत्तां वरुणस्य मन्यः धियन्ददानाहृदयेषु शत्रवः परादितासो अपनिलयन्ताम्। यो राजा सन्राज्यो वासो मे न यजते देवसवामेतानि हवेदुंषि भवन्ति एतावन्तो वै देवानागं सवाः त एवास्मै सवान् प्रयच्छन्ति तगेनं पुनः सुवन्ते राज्याय देवसो राजा भवति। श्रीमद्वेङ्कटनाथाय
ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ.
समर्पयामि, रक्षां धारयामि, नमस्करोमि।
ತಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ. ದರ್ಶಯಾಮಿ, ಗೀತಂ ಸ್ಥಾಪಯಾಮಿ, ಆಂದೋಲಕಾನ್ ಸಮರ್ಪಯಾಮಿ, ಅಶ್ವಾನಾರೋಗ್ಯಾಮಿ, ಗಜಾನಾರೋಗ್ಯಾಮಿ ನಾರಾಯಣಾಯತಿ ಸಮರ್ಪಯಾಮಿ.
NK boys ಅವರು ಒಂದು ಲಕ್ಕಿ ಡಿಪ್ ಅನ್ನು ಇಟ್ಟಿದ್ದಾರೆ. ಒಂದು ಲಕ್ಕಿ ಡಿಪ್ಗೆ ಬಂದು 300 ರೂಪಾಯಿ ಅಂತ ಬಿಟ್ಟು ಅವ್ರು ಹೇಳ್ತಿದ್ದಾರೆ. ಇದಕ್ಕೆ 8ನೇ ದಿನ ಯಾವುದಂದ್ರೆ ಶನಿವಾರ ದಿನ ಇದೇ ಒಂದು ವಾರ ಕರೆಕ್ಟ್ ಆಗಿ ಈ ಲಕ್ಕಿ ಡಿಪ್ ಅಂತ ಓಪನ್ ಮಾಡ್ತೀವಿ. ಅದರಲ್ಲಿ ಒಂದು ಸೈಕಲ್ಲು ಮತ್ತೆ ಸಿಲ್ವರ್ ಕಾಯಿನು, 10 ಗ್ರಾಮು ಸಿಲ್ವರ್ ಕಾಯಿನು, ಅದೇ ರೀತಿ ಒಂದು ಗ್ಯಾಸ್ ಸ್ಟವ್, ಮಿಕ್ಸಿ ಇಟ್ಟಿದ್ದಾರೆ, ಕೀಪ್ಯಾಡ್ ಫೋನು, ಕುಕ್ಕರ್ ಒಂದು, ಐರನ್ ಬಾಕ್ಸು, ಮತ್ತೆ ಫ್ಯಾನು, ಹಾಟ್ ಬಾಕ್ಸು, ಈ 10 ಐಟಮ್ ಇರುತ್ತೆ. ಲಕ್ಕಿ ಡಿಪ್ಪು ಖಂಡಿತವಾಗಿ ಬಂದೇ ಬರುತ್ತೆ. ಅದೃಷ್ಟ ಅವ್ರಿಗೆ ಸೈಕಲ್ ಸಿಗ್ಬೋದು, ಇಲ್ಲಾಂದ್ರೆ ಸಿಲ್ವರ್ ಸಿಗ್ಬೋದು. ಇವತ್ತು ಸಿಲ್ವರ್ 1 ಗ್ರಾಮ್ ಬಂದಿದ್ದು 140 ರೂಪಾಯಿ. ಅದೇ ತರಹ 10 ಗ್ರಾಮ್ ಸಮಯ ಏನ್ 100 ರೂಪಾಯಿ ಲೆಕ್ಕ ಸಮಯ 1000 రూపాయలు వాళ్ళకే లాభం అనుకోవద్దండి. మీరు ఏం 1000 వచ్చినా కూడా అదే దుర్గాదేవి గారికి చేరుతుంది. మీరు ఇచ్చేది 300 రూపాయలే, కానీ 1500 రూపాయలు అనేది ఎక్కువ అమ్ముతారు. దయచేసి పిల్లలకి అందరూ సహకరించండి. ఇదే రీతిగా మీరు ప్రతినిత్యము వచ్చి దేవునికి ఇలాగే మీ సహకారం అందరిగా ఉండాలి. వాళ్ళకి ఈ సరే ఎట్లా వాళ్ళకి మీరు సహకారం ఇస్తారో ముందు దానికి దీనికి పదింతలుగా చేయలేసి వాళ్ళకి అట్లే ఆశీర్వాదం చేసుకోండి. ఆయన మహామంగళ చేద్దాం.
Still searching for right property to invest, which gives you return on investment high and has every legal thing? This is for you. Chelur New Town. Greenery ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. 60 ಅಡಿ ಮೇನ್ ರೋಡ್, 30 ಮತ್ತೆ 40 ಅಡಿ ಸಬ್ ರೋಡ್ಗಳು. First 20 customers who buys and constructs their property, Moon Star Builders ಕಡೆಯಿಂದ 400 ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ 5% ಎಕ್ಸ್ಟ್ರಾ ಡಿಸ್ಕೌಂಟ್. ಸೈಟ್ ವಿಸಿಟ್ ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office.
Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. A to Z ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100%ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ 99.